Hi friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು Zee ಕನ್ನಡ ಧಾರಾವಾಹಿಯ ನಟ ನಟಿಯರ ನಿಜವಾದ ಹೆಸರು ಮತ್ತು ಅವರ ವಯಸ್ಸು ಎಷ್ಟು ಎನ್ನುವುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಅದಕ್ಕೂ ಮೊದಲು ನೀವಿನ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೆಯದಾಗಿ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಸ್ನೇಹ ಪಾತ್ರದಲ್ಲಿ ಸಂಜನಾ ಬುರ್ಲಿ ಅವರು ನಟಿಸುತ್ತಿದ್ದು, ಇವರಿಗೆ ಈಗ ಇಪ್ಪತ್ನಾಲ್ಕು ವರ್ಷ ವಯಸ್ಸು. ಇನ್ನು ಕಂಟಿ ಪಾತ್ರದಲ್ಲಿ ಧನುಷ್ ಅವರು ನಟಿಸುತ್ತಿದ್ದು, ಇವರಿಗೆ ಈಗ ಇಪ್ಪತ್ತೈದು ವರ್ಷ ವಯಸ್ಸು. ಎರಡನೆಯದಾಗಿ ಅಮೃತಧಾರೆ ಧಾರಾವಾಹಿಯ ನಾಯಕಿಯ ಪಾತ್ರದಲ್ಲಿ ನಟಿ ಛಾಯಾ ಸಿಂಗ್ ಅವರು ನಟಿಸುತ್ತಿದ್ದು, ಅವರಿಗೆ ಈಗ ನಲವತ್ತ್ಮೂರು ವರ್ಷ ವಯಸ್ಸು. ಇನ್ನು ಈ ಧಾರಾವಾಹಿಯ ನಾಯಕನ ಪಾತ್ರದಲ್ಲಿ ರಾಜೇಶ್ ನಟರಂಗ ಅವರು ನಟಿಸುತ್ತಿದ್ದು, ಇವರಿಗೆ ಈಗ ನಲವತ್ತೇಳು ವರ್ಷ ವಯಸ್ಸು. ಮೂರನೆಯದಾಗಿ ಸೀತಾರಾಮ ಧಾರಾವಾಹಿಯಲ್ಲಿ ಸೀತಾ ಪಾತ್ರದಲ್ಲಿ ವೈಷ್ಣವಿ ಗೌಡ ಅವರು ನಟಿಸುತ್ತಿದ್ದು, ಇವರಿಗೆ ಈಗ ಮೂವತ್ತೆರಡು ವರ್ಷ ವಯಸ್ಸು. ಇನ್ನು ಈ ಧಾರಾವಾಹಿಯ ನಾಯಕನ ಪಾತ್ರದಲ್ಲಿ ಗಗನ್ ಚಿನ್ನಪ್ಪ ಅವರು ನಟಿಸುತ್ತಿದ್ದು, ಇವರಿಗೆ ಈಗ ಮೂವತ್ತ್ಮೂರು ವರ್ಷ ವಯಸ್ಸು. ನಾಲ್ಕನೆಯದಾಗಿ ಬ್ರಹ್ಮಗಂಟು ಧಾರಾವಾಹಿಯ ದೀಪಾ ಪಾತ್ರದಲ್ಲಿ ನಟಿ ದಿಯಾ ಅವರು ನಟಿಸುತ್ತಿದ್ದು, ಇವರಿಗೆ ಈಗ ಇಪ್ಪತ್ತೆರಡು ವರ್ಷ ವಯಸ್ಸು. ಇನ್ನು ಈ ಧಾರಾವಾಹಿಯ ನಾಯಕನ ಪಾತ್ರದಲ್ಲಿ ಭುವನ್ ಸತ್ಯ ಅವರು ನಟಿಸುತ್ತಿದ್ದು, ಇವರಿಗೆ ಈಗ ಇಪ್ಪತ್ತೈದು ವರ್ಷ ವಯಸ್ಸು. ಐದನೆಯದಾಗಿ Zee ಕನ್ನಡದ ಅಣ್ಣಯ್ಯ ಧಾರಾವಾಹಿಯಲ್ಲಿ ನಾಯಕಿಯ ಪಾತ್ರದಲ್ಲಿ ನಿಶಾ ರವಿಕೃಷ್ಣ ಅವರು ನಟಿಸುತ್ತಿದ್ದು, ಇವರಿಗೆ ಈಗ ಇಪ್ಪತ್ನಾಲ್ಕು ವರ್ಷ ವಯಸ್ಸು. ಇನ್ನು ಈ ಧಾರಾವಾಹಿಯ ನಾಯಕನ ಪಾತ್ರದಲ್ಲಿ ವಿಕಾಸ್ ಅವರು ನಟಿಸುತ್ತಿದ್ದು, ಇವರಿಗೆ ಈಗ ಇಪ್ಪತ್ತೆಂಟು ವರ್ಷ ವಯಸ್ಸು. ಆರನೆಯದಾಗಿ ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ನಾಯಕಿಯ ಪಾತ್ರದಲ್ಲಿ ದಿಶಾ ಮದನ್ ಅವರು ನಟಿಸುತ್ತಿದ್ದು, ಇವರಿಗೆ ಈಗ ಮೂವತ್ತೆರಡು ವರ್ಷ ವಯಸ್ಸು. ಇನ್ನು ಈ ಧಾರಾವಾಹಿಯ ನಾಯಕನ ಪಾತ್ರದಲ್ಲಿ ಧನಂಜಯ್ ಅವರು ನಟಿಸುತ್ತಿದ್ದು, ಇವರಿಗೆ ಈಗ ಇಪ್ಪತ್ತೆಂಟು ವರ್ಷ ವಯಸ್ಸು. ಏಳನೆಯದಾಗಿ ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿಯ ನಾಯಕಿಯ ಪಾತ್ರದಲ್ಲಿ ಆಶಿಯಾ ಫಿರ್ದೋಸ್ ಅವರು ನಟಿಸುತ್ತಿದ್ದು, ಇವರಿಗೆ ಈಗ ಇಪ್ಪತ್ತಾರು ವರ್ಷ ವಯಸ್ಸು. ಇನ್ನು ಈ ಧಾರಾವಾಹಿಯ ನಾಯಕನ ಪಾತ್ರದಲ್ಲಿ ಅಮೋಘ್ ಆದಿತ್ಯ ಅವರು ನಟಿಸುತ್ತಿದ್ದು, ಇವರಿಗೆ ಈಗ ಇಪ್ಪತ್ತೇಳು ವರ್ಷ ವಯಸ್ಸು. ಎಂಟನೆಯದಾಗಿ ಶ್ರೀರಸ್ತು ಶುಭಮಸ್ತು ಧಾರಾವಾಹಿಯಲ್ಲಿ ನಾಯಕಿಯ ಪಾತ್ರದಲ್ಲಿ ಸುಧಾರಾಣಿ ಅವರು ನಟಿಸುತ್ತಿದ್ದು, ಇವರಿಗೆ ಈಗ ಐವತ್ತೊಂದು ವರ್ಷ ವಯಸ್ಸು. ಇನ್ನು ಈ ಧಾರಾವಾಹಿಯ ನಾಯಕನ ಪಾತ್ರದಲ್ಲಿ ಅಜಿತ್ ಹಂಡೆ ಅವರು ನಟಿಸುತ್ತಿದ್ದು, ಇವರಿಗೆ ಈಗ ನಲವತ್ತೈದು ವರ್ಷ ವಯಸ್ಸು. ಸೊ ಇವಿಷ್ಟು Zee ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಧಾರಾವಾಹಿಯ ನಟ ನಟಿಯರ ನಿಜವಾದ ಹೆಸರು ಮತ್ತು ಅವರ ವಯಸ್ಸು ಎಷ್ಟು ಎನ್ನುವುದರ ವಿವರವಾಗಿದ್ದು, ಇವರಲ್ಲಿ ನಿಮ್ಮ ಫೇವ್ರೆಟ್ ಜೋಡಿ ಯಾರು ಎನ್ನುವುದನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.